ಹಾಯ್, ಹಲೋ, ನಮಸ್ಕಾರ. ನಾನು ಕಾವ್ಯ ಹೆಗಡೆ. ಇವತ್ತು ನಾನು ನಿಮಗೆ ಚಿಕ್ಕದಾದಂಥ ಒಂದು ಕಥೆಯನ್ನು ಹೇಳ್ತೇನೆ. ಹಿಮ ಎನ್ನುವಂತಹ ರಾಜನಿಗೆ ಒಬ್ಬನೇ ಮಗ ಇರ್ತಾನೆ. ಇವನು ಮದುವೆಯಾದ ನಾಲ್ಕನೇ ದಿನಕ್ಕೆ ಹಾವು ಕಚ್ಚಿ ಸಾಯ್ತಾನಂತ ಒಬ್ಬರು ಜ್ಯೋತಿಷಿಗಳು ತಿಳಿಸಿರ್ತಾರೆ. ಇದನ್ನು ತಿಳಿದಂತಹ ಹಿಮರಾಜನ ಸೊಸೆ ಯಮರಾಜನನ್ನು ತನ್ನ ಕೋಣೆಗೆ ಬರದಂತೆ ತಡೆಯುವ ಮೂಲಕ ತನ್ನ ಗಂಡನನ್ನು ಕಾಪಾಡ್ತಾಳೆ. ಹೇಗೆ ಕಾಪಾಡ್ತಾಳಪ್ಪ ಅಂತ ಅಂದರೆ, ಆ ನಿರ್ದಿಷ್ಟ ದಿನ ತನ್ನ ಕೋಣೆಯ ಪ್ರವೇಶ ದ್ವಾರದಲ್ಲಿ ಚಿನ್ನದ ನಾಣ್ಯಗಳು, ಬೆಳ್ಳಿಯ ಆಭರಣಗಳು, ಅನೇಕ ದೀಪಗಳನ್ನು ಬೆಳಗಿಸ್ತಾಳೆ. ತನ್ನ ಗಂಡ ನಿದ್ರಿಸದಂತೆ ಕತೆಗಳನ್ನು, ಭಕ್ತಿಗೀತೆಗಳನ್ನು ಹೇಳ್ತಾಳೆ. ಆದರೂ ಸಮೇತ ಯಮರಾಜ ಸರ್ಪದ ವೇಷದಲ್ಲಿ ಮನೆ ಬಾಗಿಲಿಗೆ ಬರ್ತಾನೆ. ಅಲ್ಲಿರುವ ಚಿನ್ನದ ನಾಣ್ಯ, ಬೆಳ್ಳಿ ನಾಣ್ಯಗಳನ್ನು ನೋಡಿ ಯಮರಾಜನ ಕಣ್ಣುಗಳು ಕುರುಡಾಗ್ಬಿಡ್ತವೆ. ಆದ್ದರಿಂದ ಯಮರಾಜ ಬೆಳಗ್ಗೆ ರಾಜ್ಕುಮಾರನಿಗೆ ಯಾವುದೇ ರೀತಿ ನೋವು ಉಂಟು ಮಾಡದೆ ಆ ಸ್ಥಳವನ್ನು ತೊರೆದು ಹೋಗ್ಬಿಡ್ತಾನೆ. ಈ ರಾಜ್ಕುಮಾರನನ್ನು ಬದುಕಿಸಿದ ಈ ಶುಭ ದಿನವನ್ನು ನಾವು ಧನತ್ರಯೋದಶಿ ಅಥವಾ ಧನ್ತೇರಸ್ ಅಂತ ಕರಿತೀವಿ. ಈ ಹಬ್ಬವನ್ನು ವಿಶೇಷವಾಗಿ ಭಾರತದ ಉತ್ತರ ಮತ್ತು ಪಶ್ಚಿಮ ಭಾಗಗಳಲ್ಲಿ ಬಹಳ ಉತ್ಸಾಹದಿಂದ ಆಚರಣೆ ಮಾಡ್ತಾರೆ. ಈ ದಿನ ಕುಟುಂಬದ ಸದಸ್ಯರ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿ ಯಮದೇವರನ್ನು ಪೂಜೆ ಮಾಡಲಾಗತ್ತೆ. ಮನೆಗೆ ಚಿನ್ನ, ಬೆಳ್ಳಿ ಅಥವಾ ಲೋಹದ ಪಾತ್ರೆಗಳನ್ನು ಕೂಡ ತರಲಾಗತ್ತೆ. ಮನೆಯನ್ನು ಸ್ವಚ್ಛಗೊಳಿಸಿ ಅಲಂಕಾರ ಮಾಡಲಾಗತ್ತೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಸ್ವಾಗತಿಸುವ ಸಲುವಾಗಿ ಸುಂದರವಾದ ದೀಪಗಳಿಂದ ಬೆಳಗಿಸಲಾಗತ್ತೆ. ಸಮೃದ್ಧಿ, ಆರೋಗ್ಯ ಮತ್ತು ಯಶಸ್ವಿಗಾಗಿ ಲಕ್ಷ್ಮೀ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಲಾಗತ್ತೆ. ಇಷ್ಟು ಅರ್ಥಪೂರ್ಣವಾದ ಈ ಹಬ್ಬವು ನಿಮ್ಮೆಲ್ಲರಿಗೂ ಒಳಿತನ್ನು ಉಂಟು ಮಾಡಲಿ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.